ನೂರ ಹುಡುಗರ ನೋಡಿದರ ನಿನ್ನಂಗಿಲ್ಲ ಅವರ್ಯಾರ, ನನ್ನ ಗಂಡ ಅದಾನ ಸೌಕಾರ, ಶಗನ ಬಳ್ಯಾತನ ಹೆಂಗಾರ. ಚಂದಗ ಬಳಿಯ ಶಗನ
ಮಾಡಿ ಕುಂತಿಯಲ್ಲವ, ಬಳೆ ಬೇಕ ಮನಿ ಹಳೆ ಅಂತ ಮಾಡ್ಕೊಂಡ್ಬಿಟ್ಟಿ.
ಬಾ ಬಳಿ ಬಾ, ಚಂದಗ ಬಳಿ ಶಗನ,
ನಮ್ಮ ಮನಿ ಕರ್ಕೊಂಡ್ ಹೋಗ್ಬೇಕಂತ ನಾ ಮಾಡೀನಿ, ಮನಿ ಕರ್ಕೊಂಡ್ ಕುಂಡ್ಸಿದಿ. ಮಾಡಬೇಕ, ಬಳಿಬೇಕ, ಶಗನ ಬಳಿಬೇಕ.
ನಡ ಬಗ್ಗಿಸ್ ಬಳಿ.
ಹ್ಮ್, ಬಳಿತನ ಬಳಿತನ.
ಹಾ, ಇವತ್ ಶಗನ ಬಳರಿನ ನಿಂಗ್ ಕೂಳ.
ಆಯ್ತು ಆಯ್ತು ಆಯ್ತು, ಮಾಡ ಮಾಡ.
ಹಾ, ಶಗನ ಬಳದ್ ಕುಳ್ಳು ಬಡದ್ರ ಕೂಳ್ ಕೊಡ್ತಾರ ನಮ್ಮ ಮನ್ಯಾಗ.
ನಾನು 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 ನನಗೊಂದು ಕಾಲ್ ಬರುತ್ತೆ, ಅವ ಮಾಡ್ತಾನ.
ಹಾ, ಏನ್ ಮಾಡ್ತೀಯ ಎನ್ನ
ಹಾ, ಹೇಳ್ತಾನಪ್ಪ ನಿನಗ. ಏ ನಾನೇನೆ ಬಳಿಯಾಕತ್ತನ, ಶಗನ ಬಳಿಯಾಕತ್ತನ.
ಬಳಿ ಸರಳ.
ಹ್ಮ್, ಬಳಿತನ ಬಳಿತನ.
ಹಾ ಯಕ್ಕ ಬಾಳ್ ಮಾತಾಡತ್ತಿ.
ಹ್ಮ್, ಹಂಗ ಹ್ಮ್.
ಹಾ ಪೈಲ್ವಾನ
ಏ ಮತ್ತೆ ಯಾಕರ್ಲೆ? ಅಯ್ಯೋ, ಬಂದು ಏನು ಹೇಳ್ಬೇಡ, ಏನು ಹೇಳ್ಬೇಡ, ಏನು ಹೇಳ್ಬೇಡ.
ಏನಾತ ಏನಾತ ಏನವ
ಬಾಯಿಲಣ್ಣ, ನಾ ಯಾರಣ್ಣ?
ನಮ್ಮ ತಂಗಿಲೇ ರಾಣಿ ಆಕೆ.
ಹೌದಾ? ನಾನಿಲ್ಲ, ನೀ ಶಗನ ಬಳಿಯಾಕಂದ್ರೆ
ನೀ ಮತ್ತೆ ಏನಾರ ಅಂದ ತಂಗಿ?
ಹ್ಮ್, ಶಗನ ಬಳಿ ಅನ್ನ ತನ್ನಂಗ
ಏನಂದ? ಯಾಕೋ ಮದಿ ಅಂದ್ವ?
ಅಂದಿಲ್ಲ, ನಾನೇ ಬರ್ಲ ಇಲ್ಲ ಬರ್ತು, ನಾನೇ ಬಿಡಿತು ನೋಡಿಲ್ಲ, ಶಗನದ ಕೈ ನೋಡಿಲ್ಲ.
ಮತ್ತ ನಮ್ಮ ತಂಗಿಗೆ ಸಿಗನ ಬಳಿ ಅಂತ ಹೇಳ್ತೀನಿ.
ಇಲ್ಲ ಅಂದಿಲ್ಲ, ಕೇಳ ನೀನ.
ಕುಳ್ಳು ಬಡಿ ಅನ್ನತಾನ. ಶಗನ ಬಳಿ, ಕುಳ್ಳು ಬಡಿ, ರೊಟ್ಟಿ ಮಾಡು, ಎಲ್ಲಾ ಮಾಡ್ಕೊಡ್ಬೇಕಂತ ಅವಂಗೀಗ.
ಹೌದ್ಲೇ?
ನಾ ಏನ್ ಅಂದಿಲ್ಲ, ನಾ ಏನ್ ಅಂದಿಲ್ಲ. ನೀವ ನನ್ನ ಎಲ್ಲ ನಾ ಮನಿ ಕರ್ಕೊಂಡ್ ಹೋಗ್ಬೇಕ, ನಾ ಮದಿ ಮಾಡ್ಕೊನಿ, ನಿಮ್ ಮನೆಗೆ ಕರ್ಕೊಂಬಂದ್ ನನ್ನ ಹಳೆಯನಾಗ ಇಟ್ಕೊಂಡ್ರಿ.
ಅಲ್ಲಲೇ, ನಿಮ್ ಮನ್ಯಾಗ ಏನಿತ್ತ?
ಏನೈತೆ?
ನನ್ನ ಬಂಗಾರ ಅಂತ ನಮ್ಮ ತಂಗಿನ ಕೊಡೋಣ, ಅಟ್ ಮನುಷ್ಯದ್ರಾಗ ಅದಿ ಅಂತ ತಿಳ್ಕೊ.
ಹೌದು, ಇಲ್ಲ ನಾ ಏನ್
ಮುಕುಳಾಡ್ಸುವ ಹಂಗ ಹಿಂಗ ಅಂದ್ಗಿಂದಿ ಮತ್ ಜಾಡ್ತ ಮುಕುಳಿ ಮೇಲೆ ಒದ್ ಬಿಡವನ.
ಇಲ್ಲ ಇಲ್ಲ ಹಂಗೆ ನನకు ಬಿಡ. ಆರ್ ಹೇಳ್ತೇನೆ ಕೇಳ, ಪ್ರೀತಿ ನನ್ನಷ್ಟು ಯಾರು ಕೊಡ್ಲಿಕ್ಕಿಗೆ ಅದನ್ನ ಕೇಳ.
ಓ ಓ
ಆದ್ರೂ ಆಕಿ ನನ್ನ ಮ್ಯಾಲ ಕಾರನ ಹರಿತಾಳ, ಶಗನ ಬಳಿನ ಅಂತಾಳ, ಇಲ್ಲಿಕ ಊಟ ಹಾಕುನ್ ಅಂತಾಳ.
ಪ್ರೀತಿ ಅದ ತಗೋರ್ಲೆ ಹಂಗ ಆತಲೇ. ಈಗ ನೋಡಿ, ನಮ್ಮ ತಂಗಿ ಬಾಳ ಪ್ರೀತಿ ಅದಾಳ ನಿನ್ನ ಮ್ಯಾಲ.
ಹ್ಮ್
ಹೌದು, ನೀನು ಮೊನ್ನೆ ಅಲ್ಲಿ ಹಿಂದಿನ ಮನಿ ಮಲಿ ಅದಾನಲ್ಲ, ಅವನ್ ಮುಂದೆ ಏನ್ ಹೇಳಿ ಬಂದಿ?
ಹ್ಮ್ ಹೇಳ. ಹ್ಮ್ ಹ್ಮ್ ನಾನು ಏನು ನೋಡವ.
ಹಾ, ನೀನ ಅವನವನ್ ಅಂದೆ ಅಂದ್ರೆ ನಿನ್ನ ಅವನಂತ ನಾವ್ ಬಂದ.
ಹ್ಮ್ ಆಯ್ತು, ಹೇಳಿ ಏನಂದಗಾರ.
ನೀ ಏನಂದಿಲ್ಲ ಅವನ್ ಮುಂದ?
ನಾವ್ ಏನಂದಿಲ್ಲ, ನಾವು ಉಸಾಬರಿ ಮಾಡ್ಲಿ ನಿಂತಾಗ.
ಇಂಥ ಕಂಡು ನಾನಲ್ಲ ಅಂತ ಹಾಡಿ ಬಂದಾನ ಅವನ್ ಮುಂದ.
ಹೌದ್ಲೇ?
ಈ ಚಡ್ಡಿಗೆ ಜಗ್ಗೇಸಿಗೆ ಏನ್ ಸಂಬಂಧ ಐತಿ?
ಹಾ, ಏ
ಆ ಜಗ್ಗೇಶ್ ಸರ್ ಮರ್ಯಾದೆ ತೆಗಿತಾನ.
ಏ ಹಾಡ ಹಾಡ ಹಾಡ್ಲೆ ಅಗ್ದಿ ಹಾಡ ಹಾಡ
ಹಾಡದ ನೀಗ ಹಾಡ ಹಾಡ, ಹೆಂಗ್ ಹಾಡಿದಿ ಹಾಡ ಈಗ ನನ್ ಮುಂದ
ಆಯ್ತಾಯ್ತು, ಆಡ್ತಾನ.
ಹಾಡ, ಚಂದಿಗೆ ಹಾಡ ಹಾಡ ಈಗ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡು ಯಾರಿಲ್ಲ, ಕನ್ನಡ ತಾಯಿ ನಮ್ಮೂರು.
ಹಾ,
ಅಲ್ಲ,
ತಂಗಿ
ಇದ ನಿಮ್ಮೂರ?
ಹಾ ನಮ್ಮೂರಿದ, ಹಾ ನಮ್ಮೂರ್ನ ಇದೇ ನಮ್ಮೂರು, Bailhongal ನಮ್ಮೂರು.
ಹಾ, Bailhongal.
ನೋಡ, ನಿನ್ ಹೆಂಡತಿ ಕೆಲ್ಸಕ್, ನನ್ನ ಹೆಂಡತಿ ಕೆಲ್ಸಕ್ ಹಿಂಗಾಗೈತ್ ನನ್ನ ಬಾಳೆ. ಶಗನ ಬಳ್ಯಾಕ ಬೆಳಿಗ್ಗೆ ಎದ್ದ ಕೂಳೆ ಕೂಳ ಹಾಕ ಅಂತಂದ್ರ ಹಾಕ್ತಂತ ತಡ್ಕೋ, ಇಲ್ಕ ನೀನ ಮಾಡಿ ಹಾಕು ಅಂತಾಳ.
ಎಲೆ ತುಗಾನವನ, ಈಗ ನಮ್ ಬಂಗಾರ
ಅದಕ್ಕ ನನ್ನ ಮನಿಗ್ ಕಳಿಸ್ಬಿಡ, ನಾ ಬಂಗಾರ ಹಂಗ ಇಟ್ಕೋತಾನ.
ಈಗ ನೀನು ಹಾ
ಅಂತ ತಂಗಿ ಖಾಲಿ ಅಟ್ ಕಳ್ತದ ಗೊತ್ತತಿ.
ಹ್ಮ್ ಹ್ಮ್
ಹಾ ಅಂತ ಬಂಗಾರ ನಿನಗ್ ಕೊಟ್ಟಿದಾನ ಮುಕುಳಿ ಅಡ್ಸು ಅಡ್ಸಗನ ಬರ್ತದ ಅಟ್ ಅಡಿಗೆ ಮಾಡೋದಕ್ಕೆ ಏನಾಗತ್ತೆ?
ಅದು ಅದ ಫೇಲ್ ಆಗೈತೆ, ಅದ ಫೇಲ್ ಆಗೈತೆ. ಹೆಬ್ಬಟ್ಟಿದ್ದಾಕಿನ್ ಮಾಡ್ಕೊಂಡ್ರೆ ಚಲೋ ಇರ್ತದ. ಇಂತಾಕಿನ್ ಡಿಗ್ರಿ ಓದಾಕಿನ್ ಕಲ್ಕೊಂಡ್ ನನ್ನ ಬಾಳೆ ನಾ ಸರ್ವ ನಾಶ ಹೋಗೈತೆ.
ಈಗಿನ ಬಾಯ್ ಏ ಏನು ಬಾಯ್ ನಿಂದ್ರಿ ನಿಂದ್ರಿ.
ಫ್ಯಾಷನ್ ಹುಡುಗಿ.
ಅದ್ರ ಹೆಸರು ಏನ?
ಇದ್ರ ಹೆಸರು ಗೌರಿ, ಗಂಗೆ, ಯಮುನಾ.
ಇದ್ರ ಹೆಸರ? ಅದ್ರ ಹೆಸರ?
ಯಾಕೆ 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 ಏ ಚಂದಾಗೆ ಹೇಳಲೆ.
ಚಂದಿಗೆ ಹೇಳ ಅದ್ರ ಹೆಸರು ಏನ್? ಅದ್ರ ಹೆಸರು ಹೇಳ ಚಂದಗೆ ಹೇಳ.
ಅದ್ರ ಹೆಸರು ಏನ?
ಅದ ಗೌರಿ,
ಮತ್
ಇತರದ
ಗಂಗೆ,
ಬಿಡ್ತಾನೆ ಇವನ.
ಚಪಾತಿ ಮತ್ತೆ ಬೇರೆ ಹೇಳ.
ಗಂಗೆ.
ಶಬಾಷ್ ಶಬಾಷ್.
ಹೌದು.
ಬಾಯ್ಲೆ ಇಲ್ಲಿ ಬಾಯ್ಲೆ ಚಂದಗೆ ಹೇಳ ಅದ್ರ ಹೆಸರು ಹೇಳ ಚಂದಗೆ.
ತುಗಿಸ್ಬೇಡ ಬಾಳ.
ಹ್ಮ್ ಬಾಯ್ ಬಾಯ್ ಹೇಳ ಚಂದಗೆ ಹೇಳ ಹೆಸರು
ಹ್ಮ್ ಹ್ಮ್
ಏ ಇವ ಇವಳೇ ಹೇಳ ನನ್ಗ.
ಹೇಳ ಚಂದಗೆ ಹೇಳ.
ಏ ನಾಟಕ ಹೇಳಲೆ, ನಾನು ಸಲ ಹೊರಸತಿ.
ಗೌರಿ ಗೌರಿ ಗಂಗೆ.
ನೀ ಇಬ್ರು ಕೂಡ ಹೊಡ್ಸ್ಕೊತ.
ಏ
ಹಾ ಹೇಳ.
ಯಮುನಾ ಬರ.
ಆ correct correct
ಹ್ಮ್ ಹ್ಮ್ ಹ್ಮ್
ಹ ಗೌರಿ,
correct correct correct.
ಹ್ಮ್ ಹ್ಮ್
Gange. ಮತ್ತ ಮೂರ ಹೆಸರಲ್ಲ, ಇನ್ನೂ ಒಂದೈತಿ. ಅದ ಅದ ದಿವಸ ಶಗನ ಬೆಳಕ್ ನಂಗೆ ನೆನಪು ಬರುದಿಲ್ಲ.
ಈ ನನ್ನ ತಂಗಿ.
ಶಿಟ್ಟು ತಾ ಬರ್ತಾ ಚಾಮುಂಡೇಶ್ವರಿ ನಿನ್ನ ಕಾಲು ಸಮಾಧಾನ ಶಾಂತಿ ಹೇಳ್ತಾನ.
ಹೇಳ ಮತ್ತೆ ಇನ್ನೊಮ್ಮೆ.
ಗೌರಿ, ಗಂಗೆ, ಯಮುನಾ ಹತ್ಲ ಮತ್ತೆ ಅರ್ಥ ಮಾಡ್ಕೋ ನನ್ನ ಮಕ್ಕ.
ಹಾ ಹಾ
ಅಯ್ಯೋ ನಾವಕ್ಕನ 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 ನಾ ಹೇಳ್ತಾನ ನಾ ಹೇಳ್ತಾನ.
ಬಾಯ್ಲೆ ಬಾಯ್ಲೆ
ತಂಗಿ ತಂಗಿ ಹಂಗೆಲ್ಲ ಅಂದಿಸ್ಬೇಡವ. ಇದನ್ನ ಬಳಿದ್ ನಿನಗ ಹತ್ತತ್ ನೋಡ ಮತ್ತ.
ಬಾಯ್ಲೆ ಬಾಯ್
ಬಡಿ ಬೇಡ ಹಂಗ ಹೇಳ.
ಇಲ್ಲ ಬಾ ಬಾ ಓ ತಂಗಿ ಬಡಿ ಬೇಡವ.
ನೀ ಬಾಯ್ ಕಡೆ, ನೀ ಬಾಯ್ ಕಡೆ.
ಗಪ್ಪ ನಡ ಸಡ್ಲಾಗೈತೆ. ಹ್ಮ್
ಇವನ್ಗೊಂದ್ ಚಡ್ಡಿ ಅದು ಕೇಳಿ ಇವನ ಮಕ್ಕಕ್ಕ. ಬಾಯ್ ಮುಂದ್ ಬಾ.
ಗಪ್ಪಿದ ಒಳಗೆ ಸಿಚ್ಕೋತಾನ ಸೀದಾ ಲಾಡಿ. ಹ್ಮ್ ಹೇಳ ಹಂಗ.
ಇನ್ನೊಮ್ಮೆ ಹೇಳು.
ಅದ ಗಂಗೆ, ಗೌರಿ, ಯಮುನಾ.
ಹ್ಮ್ ನಿನ್ನ ಹೆಸರೇನ?
ಹ್ಮ್ ಶಿವರಾಜ್ ಕುಮಾರ್.
ನಿನಗ್ ಶಿವರಾಜ್ ಕುಮಾರ್,
ಈಗ
ಮಾರ್
ಶಿವರಾಜ್ ಕುಮಾರ್ ಅನ್ಬೇಕಲ್ಲ.
ಹ್ಮ್ ಹ್ಮ್
ಮತ್ತ ಗೌರಿ ಗಂಗೆ ಅಂದ್ರೆ ನಡಿತೈತನ?
ಇಲ್ಲ.
ಚಂದಗೆ ಹೇಳ್ತಂಗ ಕೇಳ.
ಹ್ಮ್ ಗೌರವ, ಗಂಗವ್ವ, ಯಮನವ್ವ.
ಗೌರವ, ಗಂಗವ್ವ, ಯಮನವ್ವ, ತಪ್ಪಾಗತ್ತ ಕಾಲ್ ಮುಗಿಯವ್ರಿಗೆ ಇನ್ನ ಮಣ್ಣುಲ್ಲ ಅಂತ ಹೇಳ.
ಹ್ಮ್ ತಪ್ಪಾಗಿದ್ದೇವ ಗೌರವ. ಅಯ್ಯೋ ಓದಿ ಬಾ ನಿನ್ನ ಶಗನ ಬಳೆವ ನಾನು ಹಿಂಡಾವ ನಾನು ಎಲ್ಲ ನಿನ್ನ ಸಂರಕ್ಷಣೆ ಮಾಡವ ನಾನು ತಾಯಿ ಚಾಮುಂಡೇಶ್ವರಿ.
ಭಾರಿ ಸಾಲಿ ಕಲಿಸ್ತಿತ್ತು
ಗೌರವ, ಯಮನವ್ವ ನಮಸ್ಕಾರ. ಆಯ್ತು. ಮತ್ ಇಲ್ಲ, ನಾ ನೀವ್ ಹೇಳ್ದಂಗೆ ಕೇರು ಹಿಂಗ್ ಮಾಡತ್ತೀನಿ.
ನಾಟಕ ನಡ್ಸಿ ನಮ್ಮ ಮಗನ ಇದನ್ನ.
ನಂದಟಲೆ
ನಿನ್ ನುಕ್ಕು ಬೀಳ್ಬೇಕಾ?
ಬೀಳ ನಮ್ಮ ಅಣ್ಣನ್ ಬೀಳ ಬೀಳ
ಅದು ಶೋಭೆ ಅಲ್ಲ, ಅರ್ಥ ಮಾಡ್ಕೋ.
ಬಂಗಾರ ನಿನಗ್ ಬಂಗಾರ ಬೇಕು ಬೇಡ.
ಬೀಳ.
ಓನ್ಯಾನ ಮಂದಿ ಊರಾನ ಮಂದಿ ಏನ್ ಅನ್ಬೇಕು?
ಏನು ಅಂದಿಲ್ಲ ಅವ್ರ.
ಗಂಡನ್ ಹೆಂಗ್ ನೋಡ್ಕೋತ ಅಂತ ಅನ್ಬೇಕು.
ಮಹಾರಾಜನಂಗ್ ನೋಡಿಲ್ಲ
ಯಾವಾಗ ನೋಡಿ ನಾ ಮನ್ಯಾಗಿದ್ರೆ
ಪಾಟಿ
ಹೇಳ್ತಾರಲ್ಲ ಈಗ.
ಬಂಗಾರ ಹಂಗ ಇಟ್ಕೋತೀನಿ ನಿನ್ನ, ನನ್ನ ಬಂದ್ ತಂದಿಟ್ಟು ಒಂದ್ ತಗಡ್ನಂಗ್ ಮಾಡಿಟ್ಟಿ.
ಪಾಟಿ ಬಂದತಲೆ ನಿನ್ನ ನೋಡಿ ನೋಡಿ.
ಅಯ್ಯೋ ಹೊಟ್ಟೆ ಡೊಳ್ಳಾಗಿತ್ತ, ಹೊಟ್ಟಿ ಇಳದೈತೆ.
ಹೊಟ್ಟಿ ಬಂದೈತ್ ನಿಂದ
ಏನ್ ಹೇಳಕತ್ತೆ?
ಇವು ಲಟ್ಟಿ ಹಿಂಗಿದ್ದು ಈಗ ಹಿಂಗಾಗ್ಯಾವ, ಅರ್ಥ ಮಾಡ್ಕೋ.
ಆಗಿದ್ದ ಬಿಡ. ಹ್ಮ್
ಏ ಫುಲ್ ತಾಕತ್ ನೋಡಲೆ.
ಅಯ್ಯೋ ಎಲ್ಲಿ ತಗದ, ಅಯ್ಯೋ ಅಯ್ಯೋ ನೋಡ, ಅಯ್ಯೋ
ಹಾ ಹಾ
ಅವ ಇನ್ನ ಸೋಗ್ ಮಾಡ್ತಾನವ. ಇನ್ನ ಆಚೆ ಕಡೆ ಹೊಲಕ್ ಹೋಗ್ಬೇಕು ನಡಿ, ಗೊಂಜಾ ತುಂಬಾಕ್ ಇನ್ನ.
ತಗೋ ನೋಡ್, ನಿನ್ ಹೆಂಡ್ತಿ ಹೆಂಗ, ನನ್ನ ಹೆಂಡ್ತಿ ಹೆಂಗ ಅಂತ ನೋಡ.
ಏ
ಏ ಅಡಮುಟ್ಟ ಅಡಮುಟ್ಟ ಗಂಡ ಎಲ್ಲಿಂದ ಇದಿಯಾಗಿಯೋ ನನಗ?
ಆಯ್ತು, ಇದು ಶಗನ ಬಳಿ ಬರ್ತಾನ.
ಬಳಿ ಬಾ, ಪಟ ಪಟ ಬಳಿ ಬಾ.
ತಂಗಿ, ಆ ಜ್ವಾಳದ ಚೀಲ ನೀಟ್ ಹಚ್ಚಿದ ಇಲ್ಲ?
ಹ್ಮ್ ಹಚ್ಚನ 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 ಕೇಳ, ಹಚ್ಚನ ಕೇಳ.
ಈಗ
ಹಚ್ಚಿದ್ಯಾ?
ನಾಟಕ ಮಾಡ್ಕೊಂತ ಹೆಟ್ ಮಾಡತ್ತಾನ ನೋಡಿವ.
ಹ್ಮ್
ಬಡ ಬಡ ತುಂಬ
ಹ್ಮ್
ನೋಡಿ ಹೆಂಗ್ ಬಳಿತಾನ.
ಹಂಗದಳಪ್ಪ. ಹಾ, ಯಾವ್ದನ್ ಹಾಡ್ಲಿ ತಂಗಿ?
ಏನ ಒಂದ್ ಹಾಡ್ ಹಾಡೇನ? ಅಲ್ಲ, ಚಲೋದ್ ಹಾಡ, ಟ್ರೆಂಡ್ ಆಗಿರ್ಬೇಕ, ಹಂಗ ಎಲ್ಲಾರು ಎದ್ ಕುಣಿದಿರ್ಬೇಕು.
ಹಾ ತಂಗಿ,
ಟ್ರೆಂಡಿಂಗ್ ಸಾಂಗ್ ಹಾಡ್.
ಹಂಗ ಹಾಡ್ಲಿ ತಂಗ?
ಹಾ.
ನಾ ರೈತನ ಮಗ, ನಾ ಹಳ್ಳಿ ಹುಡುಗ,
ನಾ
ಏ
ನಾ ಶಗಣಿ ಒಗೆಯೋ ಮಗ.
ಮುಚ್ಕೊಂಡ್ ಬಾರೋ ಮಗ,
ಗಪ್ಪ ಬಾರ್ಲೆ ಬೇವರ್ಸಿ
ನಂದೊಂದ್ ಇರ್ಲೆ, ನಂದೊಂದ್ ಇರ್ಲೆ.
ಅಂತತೆ.
ಇಲ್ಲಿ ಕೇಳಿ ಬಾಯ್. ಎನ್ನ ನಿಮ್ ಊರ ನಾವ್ ನಿನ್ನ ದೋಸ್ತ್ ಬರತಾನಂತ ನನಗ್ ಸುದ್ದಿ ಹತ್ತೈತಿ.
ಹಾ ತಂಗಿ,
ಹ್ಮ್ ಹ್ಮ್ ಹೆಂಗತೈತಿ ಹೆಂಗತೈತಿ?
ಅದು ಹೆಂಗತೈತಿ ಕೇಳು ಕೇಳ. ನಿನ್ ಫೋನ್ ಒಳಗಿಟ್ಟಿದ್ದೆಲ್ಲ, ಅವ್ ಫೋನ್ ಹಚ್ಚಿದ್ದ, ನಾನೇ ಎಬ್ಬಿಸಿ ಮಾತಾಡೇನೆ.
ಹಾ ಹಾ ಹ್ಮ್
ಅವೇನಾರ ಇಲ್ಲಿ ಬಂದಾಗ ನೀ ಏನಾರ ನಾಟಕ ಅದು ಮಾಡಿದೆ ಅಂದ್ರ ಈ ಮನ್ಯಾಗ ನೀ ಹೆಂಗದಿಯ ಹೆಂಗದ ಹೇಳು?
ಹ್ಮ್ ಹ್ಮ್ ಅಯ್ಯೋ, ಚಿಪ್ಪಾಡೆ ಹೋಗ್ಯಾನ.
ಅದನ್ನದು ಹೇಳ್ತೀಯ?
ಇಲ್ಲ ಇಲ್ಲ ಇಲ್ಲ, ಬಂಗ ನಂಬರ್ ಒನ್.
ಹೆಂಗದ ಹೇಳು?
ನನ್ನ ಹೆಂಗ್ ಚಲೋ ತೆಗೆ ನೋಡ್ಕೊಳತ್ತಾಳ, ನನ್ನ ಏನ್ ನಂಬರ್ ಒನ್ ನೋಡ್ಕೊತಾಳ. ಕುಂಡ್ರಿ ನೀನ ಹೋಗಿದ್ದಿ, ನೀನ ಬಡಿತಿ, ಎಲ್ಲ ನೀನ ಮಾಡ್ತಿ, ನೀನ ಮಾಡ್ತಿ.
ಸಗಣಿ ಯಾರು ಒಗಿತಾರ ದಿನ? ಸಗಣಿ ಯಾರು ಬೈತಾರ ದಿನ? ಅಡ್ಗೆ ಯಾರು ಮಾಡ್ತಾರ ದಿನ? ಅರ್ವಿ ಯಾರು ಒಗಿತಾರ? ಹಿಂಗ ಹೇಳ್ಬೇಕಲ್ಲಿ.
ಹಿಂಗ ಹೇಳ್ತಾನ.
ನಡಿ ಒತ್ಕೋ.
ಹ್ಞೂ ಅದು
ಹಾ
ಹಂಗ ಹಿಂಗ ಮಾತಾಡಿದಿ ಗೊತ್ತೈತಲ್ಲ ಮಗನ ನನ್ನ ಕೈಯ ಹುಷಾರ.
ಹ್ಞೂ ಏ ಗೊತ್ತೈತಿ, ಹ್ಞೂ ಗೊತ್ತೈತಿ. ಹ್ಞೂ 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 ಒಗದ್ ಬರ್ತೈತಿ ಶಗಣಿ.
ಪಟ್ನ ಇಟ್ಟ ಅರ್ವಿ ಹಾಕೋಗ್ ನೀನು. ನಡಿ.
ಹಾ,
ಒಗದ್ ಬರಲ್ಲ ಮತ್ ನೀ ಹೋಗಿದ್ಲೆ ನಾವ್ ಒಗಿತಾರೇನ?
ಭಾಳ ಸ್ಟ್ರಿಕ್ನ್ಯಾಗ ಇಟ್ಟಿದ್ಯಾ ತಂಗಿ ಮತ್ತವನ,
ನಮ್ಮ ಹಣೆ ಬರಕ್ಕಿಂತ ಆತವ್ ನಾವು. ನಮ್ಮವ್ವ ನಮ್ಮ ಅಪ್ಪ ಹೇಳ್ತಿದ್ರ ಚಲೋ ಹೆಂಡತಿ ಆಗ ಚಲೋ ಇಲ್ಲ ಹಂಗ ಏನ ಏನೋ ಅನ್ಕೊಂತ ತಪ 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 ತೂಪ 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 ನವಕನ್ ನವಕನ್.
ಹೆಂಗೇನ
ಭಾಳ ಸ್ಟ್ರಿಕ್ನ್ಯಾಗ ಇಟ್ಟಿದೀವ ತಂಗಿ ಅವನು ಬರಬ್ಬರ ಮತ್ತೆ.
ಹಿಂಗ ಇಡ್ಬೇಕು ಅವನ. ಮತ್ತ ಆರಾಮಿ ತಿನ್ನಾಕ ಬಂದಾನ ಇಲ್ಲೇ.
ಹೌದ್ ಹೌದ್, ಮತ್ ಕೆಲಸ ಮಾಡ್ಬೇಕಲ್ಲ.
ಹಾ
ನೀ ನನ್ನ ಬಿಟ್ಟಾಕಲ್ಲ ಅವನೇನ ಬ ಬಿಟ್ಟಿ ನನ್ನ
ನಿಂದೊಂದ್ ಇರದಂತಿಯಲ್ ನೀನು ಯಾಕ?
ಪಡ್ ಪಡ್ ಹೊಡೆದ ಕೆಲ್ಸಕ್ಕೆ ಹಚ್ತಿದ್ ನೀ ನನ್ನ ಸಣ್ಣಾಕೆ ಆದ್ರು
ನೀ ಹೋದ ವರ್ಷ ಹೋದ ವರ್ಷ ರಾಖಿ ಕಟ್ಟಿದ್ದು ಸೀರ್ ಬಾಕಿ ಅದಾವ. ಈ ವರ್ಷ ರಾಖಿ ಕಟ್ತೇನ ನಾ. ಎರಡ್ ತೊಲಿ ಚೈನಾ ಕೊಡಿಸ್ಬೇಕು ನಾ.
ಕೊಡೋದ್ ತಂಗಿ. ನೀ ಬಂಗಾರ, ನೀ ಕಬ್ಬು ಕಳಿಸಿದನ ಬಿಲ್ ಬರ್ಕೊಡ್ದ ಪತ್ತಾರ ಅಂಗಡಿನ ತಂದ್ಬಿಡ್ನ. ನಿನಗೆ ಏನೇನು ಬೇಕು ತೊಗೊಂಬಿಡ್ ಚಿನ್ನ.
ಬಂದೆ ಅನ್ನ ಅವ್ನ ದೋಸ್ತ ಅವ ನೋಡ್ಯಾನದ ಹಳದಿ ಟಿ ಶರ್ಟ್ ಅವ.
ಹಾ ಹಾ, ನೋಡ್ಕೋದೆ ಅಂತಂಗೆ.
ಅವ್ ಬಂದಂದ್ರ ಒಗಾತ್ಲೆ ನೋಡ್ಕೋಬೇಕ ಅವನ. ನೀ ಇಲ್ಲೇ ನಿಂದ್ರ, ನಾ ಹೋಗಿರ್ತಾನ, ನೀ ನನ್ ಕರಿ.
ಹಾ, ಹೋಗಿ ಅವನ್ನ ರೆಡಿ ಮಾಡ್ತಂಗೆ.
ಹಾ
ಇವ್ರು ಚಂದಾಗಿ ಇಟ್ಕೊಂಡಾರ ಅನ್ನಕ್ ಬೇಕಲ್ಲ ಮತ್ತ.
ಆಯ್ತು.
ಹಾ
ರೆಡಿಯಾಗಿ ಬಂದ್ ನಿಂತಿ.
ಹಾ, ಮತ್ ನೀನ ಎಂದಿಲ್ಲ, ಮತ್ ನೀನ ಅಂದಿಲ್ಲ ರೆಡಿ ಆಗು ಅಂತಂದೆ.
ಚಂದ ರೆಡಿ, ಮಸ್ತ್ ರೆಡಿ ಆಗಿಲ್ಲ.
ಅವ್ರು ಯಾರೋ ನನ್ನ ದೋಸ್ತ್ ಬರ್ತಾರಂತ.
ದೋಸ್ತನ್ ಮುಂದೆ ಹೆಂಗಿರ್ಬೇಕ ಹೆಂಗ?
ಹ್ಞೂ ಹ್ಞೂ ಗಾಂಭೀರ್ಯ ಇರ್ಬೇಕು. ಏ ಆ ನಾನು ಏನ್ ಚಲೋ ನೋಡ್ಕೋತಾಳಣ್ಣ ಅಂತಿರ್ಬೇಕು.
ಹ್ಮ್ ಹಿಂಗ ಹೇಳ ಅವ್ನ ಮುಂದ ನನ್ ಹೇತ್ ಹೇಳ್ಕೊಟ್ಟಾಳಂತ.
ಹೇಳ್ಕೊಟ್ಟಿಲ್ಲಲ್ಲ. ಏ ಇಲ್ಲ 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 ಇಲ್ಲ.
ಬಾ
ಹ್ಞೂ ಹ್ಞೂ
ಬರ್ತಾನ ಹೆಂಗ್ ನೋಡ ಹಗಲಾಡ್ಕೊಂತ.
ಯಾಕೆ ಒತ್ತಂಗಿ ಈ ಕಡೆ ಹೊಂಟ್ರಲ್ಲ?
ಅವ್ನ ದೋಸ್ತ್ ಬಂದಾನ ಅಲ್ಲಿ ಬರಾತಿದ್ದಾಗಲೇ ಅದಕ್ಕೆ ಕರ್ಕೊಂಬಂದ್ ರೆಡಿ ಮಾಡಿಸಿ.
ಇತ್ತ ಕರ್ಕೊಂಡ್ ಬಂದಿನ ಮನೆಗೆ ಎಲ್ಲಿ ಬಿಡ, ಮಾತ ಒಂದ್ ಎರಡು ಕಪ್ ಚಾ ಹೋಗತಿ.
ಹಾ
ಏನ್ ಮಾಡ್ತೀವೋ ರಾಜ್ಕುಮಾರ?
ಆರಾಮದಿ ಬಂದಿ?
ಆರಾಮ ದೋಸ್ತ, ನೀ ಆರಾಮಲ್ಲ?
ಅಯ್ಯೋ
ಏ ಬಾಳ ದಿವಸ ಆತ್ಪ ಭೇಟಿ ಆಗಿಲ್ಲ. ಆರಾಮದಿಯಲ್ಲ?
ಆರಾಮದನ,
ಹಾ, ಮತ್ತೇನಪ್ಪ ಸಮಾಚಾರ?
ಏನಿಲ್ಲ ಆರಾಮದನೀಗ.
ಆರಾಮದಿ? ಹಾ ಹಾ, ಹೌದು.
ನಾನು ಹೆಂಡತಿ ಮನ್ಯಾಗ ಚಂದಿಗೆ ಅದನ, ಚಂದಿಗೆ ಅದನ ಅಲ್ಲ ಹೇಳದ.
ಹಂಗೆ ಮಾಡತ್ತು? ಹಾ, ಹೌದು.
ನಾನು ಏನ್ ಚಂದಿ ನೋಡ್ಕೊಳತ್ತಾಳ, ಚಂದಿಗೆ ನೋಡ್ಕೊಳತ್ತಾಳ.
ಟಾರ್ಚರ್ ಗಿರ್ಚರ್ ಕೊಡ್ತಾರ ಮತ್ತ?
ಏ ಇಲ್ಪ, ಇಲ್ಲ ಇಲ್ಲ ಇಲ್ಲ, ಏ ಆರಾಮದನ,
ಹಾ, ಮತ್ತ ನೀ ಆರಾಮದಿಲ್ಲ ಒಟ್ಟ? ಹಾ, ಆಯ್ತು ಆಯ್ತು. ಮಾ ಹ್ಞೂ ಮಾ ಹಾ, ಹೌದು ಹೌದು,
ನಂಬರ್ ಒನ್ ಅದನ, ಏನ್ ಪ್ರಾಬ್ಲಮ್ ಇಲ್ಲ, ಎಲ್ಲ ಆರಾಮದನ. ನೀ ಆರಾಮದಿಲ್ಲ?
ಊಟ
ನಾ ಆರಾಮ ಅದನ್.
ಊಟ ಚಲೋ ತಂಗೆ ಕೊಡ್ತಾರ, ಊಟ ಚಲೋ ತಂಗೆನೂ ಕೊಡ್ತಾರ, ಏ ನಂಬರ್ ಒನ್ ಕೊಡ್ತಾರ.
ಹ್ಞೂ, ಕೊಡ್ತಾರ.
ಹ್ಮ್
ಹ್ಞೂ,
ಏನಿಲ್ಲ.
ಏನು ಹ್ಮ್ ಏನು ಇಲ್ಲ, ಏನು ಕೆಲಸ ಇವರೇ ಮಾಡ್ತಾರ,
ಕೆಲ್ಸ ಯಾರು ಮಾಡ್ತಾರ?
ಹೌದು.
ಎಲ್ಲ ಇವರೇ ಮಾಡ್ತಾರ. ನಾನು ಆರಾಮ್ ಕುರ್ಚಿ ಮೇಲೆ ಕುಂಡ್ರಿಸಿ ಹ ಎಲ್ಲ ಇವರೇ ಮಾಡ್ತಾರ, ಎಲ್ಲ ಇವರೇ ಮಾಡ್ತಾರ.
ಹಾ, ಸಗಣಿ ಅದು ಯಾರು ತೆಗಿ ಹೋಗಿರ್ತಾರ? ಸಗಣಿ, ಹಾ, ಆಕಳ ಮೈ ಅದು ಯಾರು ತೆಗಿತಾರ?
ನನಗೆ ಏನೂ ಹಚ್ಚಿಲ್ಲ,
ಹೌದು. ಹಾ ಹಾ ಹಾ
ಹೌದಲ್ಲ?
ಏನು ಹಚ್ಚಿಲ್ಲ,
ಹಾ
ಏನು ಹಚ್ಚಿಲ್ಲಲ್ಲ,
ಏನು ಹಚ್ಚಿಲ್ಲ, ಏನು
ಹ್ಮ್
ಏನು ಹಚ್ಚಿಲ್ಲಲ್ಲ.
ಏನು ಹಚ್ಚಿಲ್ಲ, ಏನು
ಅವಂಗ ಜೋಡಿ ನೀ ಮಾತಾಡಿದ್ ರೆಕಾರ್ಡಿಂಗ್ ತೋರ್ಸ್ಲಿ ಫೋನ್ನಾಗಿಂದ.
ಹಾ
ನಾ ಮಾತಾಡೀನಿ?
ಅವ್ ಯಾಕೆ ಬಂದಾನ ಇಲ್ಲಿ
ಇದಕ್ ನಾ ಯಾವಾಗ ಮಾತಾಡೇನ? ನಾನು ಏನ್ ಚಲೋತಾಗ ನೋಡ್ಕೋತಾಳ ಅಂತ ಹೇಳೇನಿ,
ತೋರ್ಸ್ಲಿ ಹೇಳಿದೆ
ಹ್ಮ್ ಹ್ಮ್ ಹಾ
ಮಾತಾಡೇನ ಅವ್ರ ಮಾತಾಡೇನ ಏನಂತ ಹೇಳೇನ? ನಾನು ಏನ್ ಚಲೋತ ನೋಡ್ಕೋತಾಳು, ನಾನು ನಮ್ಮ ಮನೆ ಹಳೆ ಅಂತ ನಾನು ನೋಡ್ಕೊಂಗಿಲ್ಲ, ಅದಕ್ಕೆ ಹೆಚ್ಚಿಗೆ ನೋಡ್ಕೋತಾರೋ ಅಂತೆಲ್ಲ ಯಾರಲ್ಲ.
ಹಾ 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 ಹೌದಾ? ಹಾ ಹಾ, ಹಚ್ಚಿದ್ರಿ.
ಅಣ್ಣಾರಿ, ನಿಮ್ಗೆ ರಾತ್ರಿ ಫೋನ್ ಹಚ್ಚಿದಲ್ರಿ? ನೀವು ಬೆಳಗ್ಗೆ ಎದ್ ಕುಡ್ಕ ಯಾಕೆ ಬಂದಿರಿ? ಅವ್ನ ಕರ್ಕೊಂಡ್ ಹೋಗಾಕ್ ಬಂದಿಲ್ರಿ?
ಹೌದ್ರಿ, ಹೌದು. ರಾತ್ರಿ ಫೋನ್ ಹಚ್ಚಿರ್ಕಿಲ್ಲ ನೀ ನನಗ?
ಇಲ್ಲ, ನಾನು ಹೆಚ್ಚಿಲ್ಲ, ನಾನು ಹೆಚ್ಚಿಲ್ಲ, ನಾನು ಹೆಚ್ಚಿಲ್ಲ,
ಏ ಹಚ್ಚಿದಲ್ಲೋ
ಹಚ್ಚಿಲ್ಲ ಹಚ್ಚಿಲ್ಲ
ಹೆಚ್ಚಿಲ್ಲ, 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 ಹೆಚ್ಚಿಲ್ಲ,
ರಾಜ್ಕುಮಾರ, ಹಚ್ಚಿದ್ವು
ಹಚ್ಚಿಲ್ಲ.
ಹೆಚ್ಚಿಲ್ಲ, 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 ಏ ಬೇಡ.
ತೋರ್ಸ್ಲಿ ಮೇಡಮ್, ನೋಡ್ರಿ, ಹಚ್ಚಿದ್ರ ಫೋನ್ ರಾತ್ರಿ.
ನಾ ನೋಡೇ ಬಿಡ್ರಿ ಅಣ್ಣ, ನೀವೇನ್ ತೋರಿಸ್ತೀರಿ ರೆಕಾರ್ಡಿಂಗ್?
ಹಾ ಹಾ ಹಾ. ಏ ಬಿಡ್ ಬಿಡ್ರಿ, ಏ ಏ ಬಿಡ್ರಿ, ನಮ್ ದೋಸ್ತ ಅದಾನವ, ಬಿಡಿ ಬಿಡ್ರಿ ಬಿಡ್ರಿ ಹಂಗಲ್ಲ.
ಮಂದಿ ಮುಂದೆಲ್ಲ ಹೇಳಿ ಮರ್ಯಾದೆ ತೆಗಿತಿ ನಮ್ಮದ.
ಏನು ಹೆಂಡತಿ ಕೂಡ ಹೊಡೆ ಹೊಡ್ಸೋತಿ ಅಂದ್ರ ನೀನು?
ತಿನ್ನಕ್ ಗೋಳಿಲ್ಲ ನಿಂತಿ ಊರಾಗ.
ಹಾ ಹಾ ಹಾ
ನಿನಗ್ ನಿನಗೆ ಏನಾರ ಕಮ್ಮಿ ಮಾಡೈತಿ?
ಹಾ
ಇಲ್ಲ, ಏನು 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 ಮಾಡಿಲ್ಲ.
ಹಾ
ಬೇಡ, ಇಲ್ಲ, ಎಲ್ಲ ಚಲೋ
ಸುಳ್ಳು ಸತ್ತ ಹೇಳ್ತಿ.
ಬಿಡ್ರಿ ಯಜಮಾನ್ರ, ಬಿಡ್ರಿ, ಹಂಗಲ್ಲ ಹೊಡಿಬಾರ್ದು ಬಿಡ್ರಿ.
ನೋಡ್ಕೊಂಡಿರಿ.
ಹಾ
ಸರ ಹೇಳ್ದಂಗ ಕೇಳ್ಕೊತ ಇರ್ತಿಲ್ಲ.
ಏನ್ ಇವ್ರಿ ಇವನ್ ರಾಜ ಅಂತ ನೋಡ್ಕೊಂಡ್ರು
ನಿಮ್ ಊರನವ್ರಿಗೆ ಯಾರಿಗಾರ ಫೋನ್ ಹಚ್ತೀಯ
ಚಲೋ
ಒಂದ್ ನಮೂನಿ ಹೇಳ್ತಾನಂದ್ರ ಹ
ಏನ? ಯಾರಿಗಾರ ಫೋನ್ ಹಚ್ತೀಯ?
ಇಲ್ಲ ಇಲ್ಲ, ತಪ್ಪಾಗೈತೆ, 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 ತಪ್ಪಾಗೈತೆ.
ತುಪ್ಪಾಗೈತಿ ನಡಿ ಇನ್ನ.
ಹ್ಮ್
ಬಾಯ್ಲಿ ನಿಂದ್ರಿ ಇಲ್ಲಿ, ನಿನ್ ದೋಸ್ತನಿಗ್ ಮಾತಾಡ ಹೇಳ ಪಾಪ ಅವ ಅಲ್ಲಿಂದ
ಫೋನ್ ಹಚ್ಚ ಕರ್ಸ್ಕೊಳತಾನ.
ನಾನು ಆರಾಮದನ,
ಬಂದಾನ.
ಹೌದ್,
ನೀ ಆರಾಮ ಹೋಗ.
ಅಟ್ಟ ಸಂಕಟ ಯಾಕೆ ಮಾತಾಡಕತ್ತಿ ದೋಸ್ತ?
ಆರಾಮದನಿ, ನೀ ಹೋಗ.
ಹಾ, ಯಾಕೋ ಏನಾತು?
ಏನಾಗಿಲ್ಲ, ಏನಾಗಿಲ್ಲ, ಇಲ್ಲ.
ಆ ಬಾರಿಲೇ ರಾಜ್ಕುಮಾರ, ಏ ರಾಜ್ಕುಮಾರ, ಆ ಏನ ಚಲೋ ಏನಾತಂಗ?
ಏ ಬಾ ಹೋಗಿನ್ನ.
ಏ ಹೋಗ್ ಹೋಗು.
ಏ ರಾಜ್ಕುಮಾರ, ಏ ರಾಜ್ಕುಮಾರ.